ನನ್ನ ನಲವತ್ತು ಒಂಬ ನಲವತ್ತು ವರ್ಷದ ರಾಜಕಾರಣಕ್ಕೆ ಎಂಬತ್ತೊಂಬತ್ತರಿಂದ ಎಂ ಎಲ್ ಎ ಆಗಿದ್ದೇನೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಐವತ್ಮೂರು ಫಾರಂ ತೆಗೆದುಕೊಂಡು ಜಮೀನು ಮಂಜೂರು ಮಾಡಿದ್ದೆ. ನಾನಾದ್ಮೇಲೆ ಸುಮಾರು ಎಂಟು ಸಾವಿರ ಎಕರೆಗೆ ನಾನು ಮಾಡಿದ್ದೆ. ಸಿ ಎಲ್ ಲಿಂಗಪ್ಪನವರು ಮಾಡಿದ್ರು ಎಲ್ಲಿ ರಾಮನಗರದಲ್ಲಿ. ಅದಾದ ಮೇಲೆ ಎಲ್ಲರೂ ಕೂಡ ಜಮೀನ್ ಮಾಡ್ ಮಂಜೂರಾತಿ ಮಾಡಿದ್ಮೇಲೆ ನನಗೆ ಟೈಮ್ ಇಲ್ಲ, ನಾನು ಮಂತ್ರಿ ಆಗಿದೆ ಅಂತೇಳಿ ನಮ್ಮ ವಿಶ್ವನಾಥ್ ಅವರಿಗೆ ಅಧ್ಯಕ್ಷರು ಮಾಡಿ ಅವ್ರ ಕಾಲದಲ್ಲಿ ಒಂದಷ್ಟು ಮಾಡಿಸಿದ್ದೇವೆ. ಅದಾದ ಮೇಲೆ ಇವತ್ತೇನು ಆರೋಳಿ ಹೋಬಳಿ ಮರವಾಡಿ ಹೋಬಳಿ ಜನ ಬಂದಿದ್ದಾರೆ, ಹಿಂದಿನ ಎಂ ಎಲ್ ಎ ಒಬ್ಬರು ಒಂದು ಮೀಟಿಂಗ್ ಮಾಡಿ ಬಡವರಿಗೆ ಜಮೀನು ಮಾಡಿಕೊಳ್ಳಿಲ್ಲ, ಜಮೀನಿಗೆ ಸಹಾಯನೂ ಮಾಡಲಿಲ್ಲ. ಈಗ ನನಗೆ ಟೈಮ್ ಇಲ್ಲ ಅಂತೇಳಿ ನಾನು ಡಿ ಕೆ ಸುರೇಶ್ ಅವ್ರನ್ನ ನನ್ನ ಸ್ಥಾನದಲ್ಲಿ ಈ ಬಗರ್ಕುಂ ಸಾಗುವಳಿಗೆ ಅಲ್ವಾ, ಬಗರ್ಕುಂ ಸಾಗುವಳಿಗೆ ಅವರು ಇದನ್ನ ನೋಡ್ಬೇಕು ಅಂತೇಳಿ, ಏಕೆಂದ್ರೆ ಬಹಳ ಹುಷಾರಾಗಿ ನೋಡ್ಬೇಕು. ಕೆಲವರೆಲ್ಲ ಯಾರೋ ಪೊಸಿಷನ್ ಅಲ್ಲಿ ಇಲ್ಲದೆ ಯಾರ್ದೋ ಪೊಸಿಷನ್ಗೆ ಒತ್ತಡ ಮಾಡಿ ಮಾಡಿಸ್ಕೊಳ್ಳುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಸೊ ಅದಕ್ಕೆ ನಾವು ರೈತರು ಬೆಳಗ್ಗೆ ಇದ್ರೆ ತಿರುಗಾಡ್ತಾ ಇದ್ರು, ಗಲಾಟೆ ನಡೀತಾ ಇತ್ತು, ಲಂಚ ತಪ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಸರ್ಕಾರದಲ್ಲಿ ನಮ್ಮ ಬಜೆಟ್ ನಲ್ಲಿ, ಕಳೆದ ಬಜೆಟ್ ನಲ್ಲೇ ನಾವೆಲ್ಲ ಮಾತಾಡಿ ಬಜೆಟ್ ನಲ್ಲೇ ಈ ಕಾರ್ಯಕ್ರಮವನ್ನು ಘೋಷಣೆ ಮಾಡಿ ಎಲ್ಲರೂ ಕೂಡ ಯಾರ್ಯಾರಿಗೆ ಜಮೀನನ್ನ ಯಾವುದೇ ವಿಧದಲ್ಲಿ ಲ್ಯಾಂಡ್ ಗ್ರಾಂಟ್ ಅಲ್ಲಿ ಕೊಡ್ಲಿ, ಹಾಕಿ ಇದನ್ನ ಟ್ರಿಬ್ಯುನಲ್ ಅಲ್ಲಿ ಕೊಡ್ಲಿ, ಯಾವುದೇ ಜಮೀನನ್ನ ನಾವು ಕೊಟ್ಟಿದ್ರೆ, ಸರ್ಕಾರ ಕೊಟ್ಟಿದ್ರೆ ಅದನ್ನ ದುರಸ್ತ್ ಮಾಡಿ ಕೊಡಬೇಕು ನೇರವಾಗಿ ಅಂತೇಳಿ ಇದನ್ನ ಸರಳೀಕರಣ ಮಾಡಿ ನಮ್ಮ ರೈತರಿಗೆ ಆಗ್ತಾ ಇರುವಂತಹ ತೊಂದರೆಯನ್ನ ತಪ್ಪಿಸ್ಲಿಕ್ಕೆ ನಾವು ಇದಕ್ಕೆ ವಿಶೇಷವಾದಂತಹ ಕಾರ್ಯಕ್ರಮ ರೂಪಿಸಿ ನಮ್ಮ ಜಿಲ್ಲೆಯಿಂದ ಪ್ರಾರಂಭ ಮಾಡಿದ್ದೇವೆ. ಇದಾದ್ಮೇಲೆ ಹಾಸನ ಜಿಲ್ಲೆಯಲ್ಲಿ ಇದನ್ನ ತೆಗೆದುಕೊಂಡಿದೆ. ಕೆಲವು ಭಾಗದಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿ ಒಂದು ವಿಶೇಷವಾದಂತಹ ಯೋಜನೆ. ಏಕೆಂದ್ರೆ ಇವತ್ತು ಭೂಮಿ ಬೆಲೆ ಬಹಳ ಜಾಸ್ತಿ ಆಗಿದೆ. ಕನಕಪುರ ತಾಲೂಕು ಇರ್ಬೋದು, ರಾಮನಗರ ತಾಲೂಕು ಇರ್ಬೋದು, ಆರೋಳಿ ತಾಲೂಕು ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಎಲ್ಲ ಕೂಡ ಆಗಿದೆ. ಜಿಲ್ಲಾ ಅಧಿಕಾರಿಗಳು ಮತ್ತು ಸಿ ಅವರು ಎಲ್ಲ ಎ ಸಿ ಎಲ್ಲ ಇಲ್ಲೇ ಇದ್ದಾರೆ. ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ಆದ್ಮೇಲೆ ನಾನು ಎಲೆಕ್ಷನ್ ಮುಂಚಿತವಾಗಿ ಏನು ಕಾರ್ಯಕ್ರಮ ಮಾಡಿದ್ದೇನೆ ಅದನ್ನ ಮುಂದಕ್ಕೆ ನಾನು ಇವತ್ತು ರವಿ ಕೇಳಿ ಏನು ನಾನು ಕಾರ್ಯಕ್ರಮವನ್ನ ಪ್ರಾರಂಭ ತೆಗೆದುಕೊಂಡಿದ್ದೆ. ಬಡವರಿಗೆ ಸೈಟ್ ಹಂಚೋದು, ಜಮೀನು ಕೊಡುವಂಥದ್ದು, ಮನೆಗಳು ಇವೆಲ್ಲ ಕೂಡ ಇವತ್ತು ಸಪರೇಟ್ ಮೀಟಿಂಗ್, ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತಿದ್ದೆ ನಾನು. ಆದರೆ ಕೆಲವು ಕಾರ್ಯಕ್ರಮದ ಒತ್ತಡದಿಂದ ಇವತ್ತು ಮಾಡೋಕ್ಕಾಗಲಿಲ್ಲ. ಅಸೆಂಬ್ಲಿ ಮುಗಿಸ್ಕೊಂಡು ಬಂದು ನಾನು ಯೋಗೇಶ್ ಬಂದು ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಸ್ವಲ್ಪ ಕಾಲ್ ಆಪರೇಷನ್ ಆಗಿತ್ತು, ಅದು ಕೂಡ ಮಾಡೋಕ್ಕಾಗದೆ ಬಂದ್ ಮಾಡ್ತೀನಿ. ನೀವೆಲ್ಲ ಕಂಪ್ಲೀಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ. ಇಪ್ಪತ್ತೈದು ಆ ತಾರೀಕು ಆದ ನಂತರ ಮಧ್ಯದಲ್ಲೇ ಬಂದು ಒಂದಿನ ನಾವು ಕಂಪ್ಲೀಟ್ ರಿವ್ಯೂ ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ಮುಂದಕ್ಕೆ ನಮ್ಮ ಕಾರ್ಯಕ್ರಮ ಮುಂದುವರಿಬೇಕು, ಜನರಿಗೆ ಸರ್ಕಾರ ಮನೆ ಬಾಗಿಲಿಗೆ ಹೋಗ್ಬೇಕು. ಇವತ್ತು ಇದೊಂದು ದೊಡ್ಡ ಕಾರ್ಯಕ್ರಮ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ, ಚಿಕ್ಕ ಕಾರ್ಯಕ್ರಮನ ತಿಳ್ಕೊಳಕ್ ಹೋಗ್ಬೇಡಿ. ಪ್ರತಿಯೊಬ್ಬರ ಬದುಕಿನಲ್ಲಿ ಬದಲಾವಣೆ ತರುವಂತ ನಿಮ್ಮ ಆಸ್ತಿಗೆ ಒಂದು ದಾಖಲೆಗಳನ್ನ ಕನಿಷ್ಠವಾದಂತ ಯಾರು ಕೂಡ ನಿಮ್ಮ ದಾಖಲೆಗಳನ್ನ ಮುಂದೊಂದು ದಿನದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಪವಿತ್ರವಾದಂತ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಇವತ್ತು ಹಮ್ಮಿಕೊಂಡಿದೆ. ಇದಕ್ಕೊಂದು ವಿಶೇಷವಾದಂತ ಹೆಸರು ಕೂಡ ಇಡಬೇಕು. ನಾನು ರೆವಿನ್ಯೂ ಮಿನಿಸ್ಟರ್ ಹತ್ರ ನಾನು ಮಾತಾಡ್ತೀನಿ, ಮಾತಾಡಿ ಇದಕ್ಕೆ ಒಂದು ಹೊಸ ಒಂದು ಹೆಸರನ್ನೇ ನಾವು ಕೊಡುವಂತ ಕಾರ್ಯಕ್ರಮವನ್ನು ನಾವು ರೂಪಿಸ್ತೀವಿ. ಟ್ರಯಲ್ ಬೇಸಿಸ್ ಅಲ್ಲಿ ಇವತ್ತು ನಾನೇ ಒಬ್ಬ ಉಪಮುಖ್ಯಮಂತ್ರಿ, ಈ ಕ್ಷೇತ್ರದಲ್ಲಿ ಉಪಮುಖ್ಯಮಂತ್ರಿ ಅಂತ ನಾನು ಇಲ್ಲಿ ಬಂದಿಲ್ಲ, ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ ನಾನೇ ಬಂದು ಈ ಕೆಲಸನ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಜನರಿಗೆ ವಿಚಾರ ತಿಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಯಾರು ಕೂಡ ಒಬ್ರು ಒಂದು ರೂಪಾಯಿ ಲಂಚ ಕೊಟ್ಟರು, ಯಾರು ಕೇಳಿದ್ರು ಕೂಡ ಒಂದು ರೂಪಾಯಿ ಲಂಚ ಯಾರಿಗೂ ಕೊಡಬಾರ್ದು. ಜಿಲ್ಲಾಧಿಕಾರಿಗಳು, ಡಿ ಡಿ ಎಲ್ಲರೂ ಎಲ್ಲರಿಗೂ ಕೂಡ ಇದ್ದ ಅಧಿಕಾರಗಳನ್ನ ತೆಗೆದು ಬರೀ ತಾಲೂಕು ಮಟ್ಟದಲ್ಲೇ ಈ ಜವಾಬ್ದಾರಿಯನ್ನ ನಾವು ಕೊಟ್ಟಿದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.